ವೀಕ್ಷಕರೇ ನಮಸ್ಕಾರ. ವಿಶ್ವಪಥ ಟಿವಿಯಿಂದ ನಾನು ನಿಮ್ಮ ಪ್ರೀತಿಯ ಬಾಲರಾಜ್. ವೀಕ್ಷಕರೇ, ಇಲ್ಲೊಂದು ವಿಶೇಷವಾದ ಸರ್ಕಾರಿ ಶಾಲೆ ಇದೆ. ಆ ಶಾಲೆಗೆ ನಾವು ಬಂದಾಗ ಅದು ತನ್ನ ಸೌಂದರ್ಯದಿಂದ ಹಾಗೂ ತುಂಬಿ ತುಳುಕುವ ಮಕ್ಕಳಿಂದಾಗಿ ನಮ್ಮ ಗಮನವನ್ನು ಸೆಳೆಯಿತು. ನಿಜಕ್ಕೂ ಇದು ಸರ್ಕಾರಿ ಶಾಲೆಯೇ ಎಂಬ ಪ್ರಶ್ನೆಯೊಂದಿಗೆ ನಾವು ಒಳಹೊಕ್ಕಾಗ ಅಲ್ಲಿ ಕಂಡ ದೃಶ್ಯಗಳು, ಅಲ್ಲಿಯ ಶಿಕ್ಷಕರು ನೀಡಿದ ಮಾಹಿತಿಗಳಿಂದಾಗಿ ನಿಜಕ್ಕೂ ಅಚ್ಚರಿಪಟ್ಟೆವು.
ಇದು ಬಾರ್ಡರ್ ಮಾಡಿ ಮಕ್ಕಳಲ್ಲಿ ಕಲಿಕೆ ಆಗೋದಿಲ್ಲ. ಇಲ್ಲಿ ಕಂಪ್ಲೀಟಾಗಿ ಆ್ಯಕ್ಟಿವಿಟಿ ಬೇಸ್ಡಲ್ಲೇ ಟೀಚಿಂಗ್ ನಡೀತಾ ಇದೆ. ಮಕ್ಕಳಿಗೆ ಏನೆಲ್ಲ ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್ ಬೇಕು ಅದನ್ನು ಟೀಚರ್ಸೇ ರೆಡಿ ಮಾಡ್ಕೊಂಬಂದಿರ್ತಾರೆ ಮತ್ತು ಪ್ರಾಜೆಕ್ಟ್ಗಳನ್ನ ಕೊಡ್ತಾರೆ. ಪಾಠ ಮಾಡಿ ಏನೆಲ್ಲ ಪಾಠ ಮಾಡಿರ್ತಾರೆ ಅದರದ್ದು ಅದ್ರ ಬೇಸಿಸ್ ಮೇಲೆ ಮಕ್ಕಳು ಕೂಡ ಪ್ರಾಜೆಕ್ಟನ್ನು ರೆಡಿ ಮಾಡ್ಕೊಂಬಂದು ಅದನ್ನು ತೋರಿಸ್ತಾರೆ. ಇಂಟರ್ನಲ್ಸಿಗೆ ಅದನ್ನು ಆ್ಯಡ್ ಮಾಡ್ಕೋತಾರೆ. FA ಮತ್ತು SAಗೆಲ್ಲದೂ ಅದಕ್ಕೆ ಮಾರ್ಕ್ಸ್ನ ಕನ್ಸಿಡರ್ ಮಾಡಿಕೊಂಡು ಅವ್ರದ್ದು ರಿಸಲ್ಟನ್ನು ಕೂಡ ಕೊಡ್ತಾ ಇದ್ದಾರೆ.
ಇತ್ತೀಚೆಗೆ ಸರ್ಕಾರಿ ಶಾಲೆಗಳು ಮಕ್ಕಳ ಕೊರತೆಯಿಂದಾಗಿ ಮುಚ್ಚುವ ಹಂತಕ್ಕೆ ಬಂದಿದ್ದಾರೆ. ಹಾಗೆ ಕಡಿಮೆ ಮಕ್ಕಳಿರುವ ಶಾಲೆಗಳನ್ನು ಪಕ್ಕದ ಶಾಲೆಯೊಂದಿಗೆ ಸಂಯೋಜಿಸುವ, ವಿಲೀನಗೊಳಿಸುವ ಕೆಲಸವೂ ನಡೆದಿದೆ. ಪರಿಸ್ಥಿತಿ ಹೀಗಿರುವಾಗ ಹಾಸನ ನಗರದ ಹೊರವಲಯದಲ್ಲಿ ಇರುವ ನಗರಸಭೆ ವ್ಯಾಪ್ತಿಗೆ ಸೇರಿರುವ ಬಿ ಕಾಟಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿಗೆ ಭೇಟಿ ಕೊಟ್ಟಾಗ ಅಲ್ಲಿರುವ ಮುಖ್ಯೋಪಾಧ್ಯಾಯರು ದಾಕ್ಷಾಯಿಣಿ ಅವರು ಇಲ್ಲಿರುವ ವ್ಯವಸ್ಥೆಯ ಬಗ್ಗೆ ನಮಗೆ ಮಾಹಿತಿ ನೀಡಿದರು.
ಸರ್, ನನ್ನ ಹೆಸರು ದಾಕ್ಷಾಯಿಣಿ ಅಂತ. ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿ ಕಾಟಿಹಳ್ಳಿ. ಇಲ್ಲಿ ಒಟ್ಟು LKGಯಿಂದ 7ನೇ ತರಗತಿವರೆಗೂ ಕ್ಲಾಸಸ್ ನಡೀತಾ ಇದೆ. ಇಲ್ಲಿ ಒಟ್ಟು ಮಕ್ಕಳ ಸಂಖ್ಯೆ 220, 10 ಜನ ಶಿಕ್ಷಕರಿದ್ದೇವೆ. ಇಲ್ಲಿ ನಮ್ಮ SDMCಯವರು ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲಾಖೆಯೂ ಕೂಡ ಬಂದಂಥ ಅನುದಾನಗಳನ್ನು ನಮ್ಮ ಶಾಲೆಗೆ ನೀಡಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸ್ತಾ ಇದೆ. ಮತ್ತು ಅದಲ್ಲದೆ ನಮ್ಮ ಶಾಲೆ ಕ್ಲೀನಿಂಗಾಗಿ ನಮ್ಮ SDMCಯವರು ಮತ್ತು ಪೋಷಕರು 5500 ತಿಂಗಳಿಗೆ ಕೊಟ್ಟು ಒಬ್ಬ ಕ್ಲೀನಿಂಗ್ ಕೂಡ ಇಟ್ಕೊಂಡಿರ್ತೀವಿ. ಶೌಚಾಲಯ ಕ್ಲೀನಿಂಗಾಗಿ ಒಬ್ಬ ಆಯಾವನ್ನು ಇಟ್ಕೊಂಡಿದ್ದೀವಿ. LKG UKGಗೂ ಕೂಡ ಒಬ್ಬ ಆಯಾವನ್ನು ಇಟ್ಕೊಂಡಿದ್ದೀವಿ ಸರ್.
ಇಲ್ಲಿ 222 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ ಹಾಗೂ 9 ಜನ ಶಿಕ್ಷಕರಿದ್ದಾರೆ. ಈ ಶಾಲೆಯಲ್ಲಿ ಅತ್ಯಂತ ವ್ಯವಸ್ಥಿತವಾದ ಶೌಚಾಲಯಗಳಿವೆ. ಅತ್ಯಂತ ವ್ಯವಸ್ಥೆಯ ಸಮರ್ಪಕ ನಿರ್ವಹಣೆ ಕೂಡ ಇದೆ. ವಿಶಾಲವಾದ ಆಟದ ಮೈದಾನ, ಪ್ರತಿದಿನ ಶುಚಿ ರುಚಿಯಾದ ಬಿಸಿಯೂಟ, ಹೀಗೆ ಎಲ್ಲವೂ ಶಿಕ್ಷಣಕ್ಕೆ ಪೂರಕವಾಗಿವೆ. ಇದು ನಾವು ಹೆಮ್ಮೆ ಪಡುವ ವಿಷಯವಾಗಿದೆ.
ಕನ್ನಡದಲ್ಲಿ ಲೇಖನ ಚಿಹ್ನೆಗಳು ಅಂತ ಇದೆ. ಲೇಖನ ಚಿಹ್ನೆಗಳನ್ನ ಮಕ್ಕಳಿಗೆ ಹೇಳಿರ್ತೀವಲ್ಲ, ಅದನ್ನು ಪ್ರಾಜೆಕ್ಟ್ ವರ್ಕ್ ಆಗಿ ಇದನ್ನು ಈ ರೀತಿ ಮಾಡ್ಕೊಂಡಿರ್ತಾರೆ.